ಈಗ ನಿಮ್ ಕಳ್ತನ ಆಗೈತೆ, ಬಂದು ಕಂಪ್ಲೇಂಟ್ ಕೊಡಬೇಕು.
ಅಲ್ಲಿ ಹೋಗು.
ನೀವು ಕಂಪ್ಲೇಂಟ್ ಕೊಡಕ್ಕೆ ರೆಡಿ ಇಲ್ಲ. ಏ ಹೋಗ್ಲಿ ಬಿಡು ಅಂತಂದ್ರೆ ಮತ್ತೆ ಕಳ್ಳರು ಏನ್ ಮಾಡ್ತಾರೆ, ಪ್ರತಿ ಸತಿನೂ ಹಂಗೆ ಮಾಡ್ತಾರೆ ಅವರು. ಏ ಅವ್ರು ಹೆಂಗಿದ್ರು ಕಂಪ್ಲೇಂಟ್ ಕೊಡಲ್ಲ ಬಿಡು, ಮತ್ತೆ ಕಳ್ತನ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು ಅಂತಂದು.
ನಮಸ್ಕಾರ ವೀಕ್ಷಕರೇ, ನಾನು ಗೋವರ್ಧನ್ ಪಿಲಾಲಿ. ನಮ್ಮ ನ್ಯಾಯ ಮಾಧ್ಯಮ ಚಾನೆಲ್ ಅನೇಕ ಸಾಮಾಜಿಕ ಮತ್ತು ಕಾನೂನಾತ್ಮಕವಾಗಿರ್ತಕ್ಕಂಥ ಒಂದು ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ. ಅದು ಶೋಷಿತರಾಗಿರ್ಬೋದು, ಬಡವರಾಗಿರ್ಬೋದು, ಅಸಹಾಯಕರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಹಿರಿಯರು ಕೂಡ ಆಗಿರ್ಬೋದು. ಸಾಕಷ್ಟು ಜನಕ್ಕೆ ಒಂದಷ್ಟು ಅವೇರ್ನೆಸ್ ಅನ್ನ ಮಾಡ್ತಾ ಇದೆ ಒಂದು ಲಾ ಪೀಪಲ್ ಟ್ರಸ್ಟ್ ಮೂಲಕ. ಆದರೆ ಅನ್ಫಾರ್ಚುನೇಟ್ಲಿ ಇವತ್ತು ನನ್ನ ಗ್ರಾಮದ ಒಂದು ವಿಚಾರವನ್ನು ಇವತ್ತು ಪ್ರಸಾರ ಮಾಡ್ತಕ್ಕಂಥ ಒಂದು ಸಂದರ್ಭ ಒದಗಿ ಬಂದಿದೆ. ವಿಚಾರ ಏನು ಅಂತಂದರೆ, ಸ್ನೇಹಿತರೆ, ಮೊನ್ನೆ ದಿನಾಂಕ 2ನೇ ತಾರೀಕು ನಮ್ಮ ಗ್ರಾಮದ ರೈತರ ಸುಮಾರು ಒಂದು 28 ಜನ ರೈತರ ಬೋರ್ವೆಲ್ಗೆ ಅಳವಡಿಸಿರ್ತಕ್ಕಂಥ ಆ ಕೇಬಲನ್ನು ಕಿತ್ತು ಕದ್ಕೊಂಡು ಹೋಗಿರ್ತಕ್ಕಂಥ ಒಂದು ಘಟನೆಗಳು ನಡೆದಿದೆ ಅನ್ನುವಂಥ ವಿಚಾರ ನನಗೆ ಗಮನಕ್ಕೆ ಬಂದಿದೆ. ಸೊ ಇದು ಮೊದಲಲ್ಲ, ಈ ಹಿಂದೆಯೂ ಕೂಡ ಸಾಕಷ್ಟು ಈ ಥರದ ಘಟನೆಗಳು ನಡೆದಿದೆ. ನಮ್ಮ ಶಾಲೆಯಲ್ಲಿ ಅಳವಡಿಸಿರ್ತಕ್ಕಂಥ ಆ ಬೋರ್ವೆಲ್ ಕೇಬಲ್ ಕೂಡ ಕದ್ದಿದ್ದಾರೆ. ಈಗ ಪ್ರೆಸೆಂಟ್ಲಿ ಅಲ್ಲಿ CC camera ಕೂಡ ಅಳವಡಿಸಿದ್ದಾರೆ. ಸೊ ಈ ಸಂಬಂಧವಾಗಿ FIR ಕೂಡ ಆಗಿದೆ ಅನ್ನೋಂಥ ವಿಚಾರ. ಸಾಕಷ್ಟು ಈ ಥರದ ಘಟನೆಗಳು ನಡೆದಿದ್ರೂ ಸಹಿತ ಅಲ್ಲಿನ ಗ್ರಾಮದ ಜನತೆ ದೂರು ಕೊಡೋದಕ್ಕೆ ಮುಂದೆ ಬರ್ತಾ ಇಲ್ಲ ಅನ್ನೋಂಥ ವಿಚಾರ ನಮ್ಮ ಗ್ರಾಮದ ಜನಗಳ ಹತ್ರ ಮಾತಾಡಿದೆ. ಅವ್ರು ಹೇಳಿದ್ದಿಷ್ಟು ಏನು ಅಂತಂದ್ರೆ, ಸರ್, ನಾವೆಷ್ಟು ಸಾರಿ ಕಂಪ್ಲೇಂಟ್ ಕೊಟ್ಟರು ಕೂಡ, ಅಥವಾ ಅದು ಮೌಖಿಕವಾಗಿ ಆಗಿರ್ಬೋದು ಅಥವಾ ಲಿಖಿತವಾಗಿ ಆಗಿರ್ಬೋದು, ದೂರು ಕೊಟ್ಟರು ಕೂಡ ಪೊಲೀಸ್ನವರು ಯಾವುದೇ ರೀತಿ ಕ್ರಮ ಕೈಗೊಳ್ಳಲ್ಲ. ಸೊ ಇಲ್ಲಿ ತನಕ ಯಾವುದೇ ಆರೋಪಿಯನ್ನ ಪೊಲೀಸ್ನವರು ಅರೆಸ್ಟ್ ಮಾಡಿಲ್ಲ, ಕಳ್ಳನನ್ನ ಅರೆಸ್ಟ್ ಮಾಡಿಲ್ಲ. ಅವ್ರನ್ನ ಯಾರಾದ್ರೂ ಒಬ್ಬರನ್ನ ಹಿಡ್ಕೊಂಡ್ ಬರ್ತಾರೆ, ವಿಚಾರಣೆ ಮಾಡಿ ಕೈ ಬಿಟ್ಬಿಡ್ತಾರೆ. ಸೊ ನಾವು ಕೂಲಿನಾಲಿ ಮಾಡ್ತಕ್ಕಂಥ ಜನ, ಇರೋದಿಷ್ಟು ಅಂಗೈಗಳ ಜಾಗದಲ್ಲಿ ಸಾಲ ಸೋಲ ಮಾಡಿ ಒಂದು ಬೋರ್ವೆಲ್ಗಳನ್ನ ಹಾಕೊಂಡಿರ್ತೀವಿ. ಸೊ ಅಂತ ಒಂದು ಇದರಲ್ಲಿ ನಾವು ವರ್ಷಕ್ಕೆ ಒಂದು ಬೆಳೆ ತೆಗೆದುಕೊಂಡು ನಾವು ಎಂಟೈರ್ ನಮ್ಮ ಕುಟುಂಬವನ್ನ ನಿಭಾಯಿಸೋದು ತುಂಬಾ ಕಷ್ಟ, ಮಕ್ಕಳನ್ನ ಓದಿಸೋದು ತುಂಬಾ ಕಷ್ಟ. ಸೊ ಇಂಥ ಪರಿಸ್ಥಿತಿನಲ್ಲಿ ನಾವು ಈ ತರದ ಏನಾದರೂ ಘಟನೆಗಳಾದಾಗ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ನ್ಯಾಯಕ್ಕೋಸ್ಕರ ಬೆಳಿಗ್ಗೆಯಿಂದ ಸಂಜೆ ತನಕ ಕಾದ್ಕೊಂಡು ಪೊಲೀಸ್ ಸ್ಟೇಷನ್ ಅನ್ನು ಸುತ್ತುವಷ್ಟು ತಾಳ್ಮೆಯೂ ಇಲ್ಲ ಅಥವಾ ಆರ್ಥಿಕ ಪರಿಸ್ಥಿತಿಯೂ ಕೂಡ ನಮಗೆ ಇಲ್ಲ ಅನ್ನುವಂಥ ವಿಚಾರ. ಜೊತೆಗೆ ಅಲ್ಲಿ ದೂರು ಕೊಟ್ಟರು ಕೂಡ ನಮಗೆ ಅಲ್ಲಿ ನ್ಯಾಯ ಸಿಗೋಲ್ಲ ಅನ್ನುವಂಥ ವಿಚಾರವನ್ನು ಕೂಡ ಅವರು ಇಂಗಿತವನ್ನು ವ್ಯಕ್ತಪಡಿಸಿದ್ರು. ಸೊ ಈ ಸಂಬಂಧವಾಗಿ ಹಿರಿಯೂರು ತಾಲೂಕಿನ ರೂರಲ್ ಪೊಲೀಸ್ನವರಿಗೆ ನಾನು ಈ ಒಂದು ಮಾಹಿತಿಯನ್ನು ತಿಳಿದಾಗ ಅವರು ಹೇಳಿದ್ದಿಷ್ಟು ಏನಂತಂದ್ರೆ, ಸರ್, ಇಲ್ಲಿ ನಮಗೆ ಸಿಬ್ಬಂದಿ ಕೊರತೆ ಇದೆ. ನಾವು ತಿಂಗಳಿಗೆ 4 ಸರಿ ನಾವು ಊರುಗಳಿಗೆ 8 ಗ್ರಾಮಗಳು ಬರುತ್ತೆ, ನಾವು ಆ ಗ್ರಾಮಕ್ಕೆ ಭೇಟಿ ಕೊಡ್ತೇವೆ. ಜನಗಳು ಕಂಪ್ಲೇಂಟ್ ದೂರನ್ನ ಕೊಟ್ಟರೆ ನಾವು ಕ್ರಮ ಕೈಗೊಳ್ತೀವಿ ಸರ್, ಅವ್ರು ದೂರು ಕೊಡೋದಕ್ಕೆ ಮುಂದೆ ಬರಲ್ಲ ಅನ್ನುವಂಥ ವಿಚಾರ.
ಅವರು ಹೇಳ್ತಾರೆ. ಈ ಜನಗಳನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ಜನಗಳ ಆಸ್ತಿನ ರಕ್ಷಣೆ ಮಾಡ್ತಕ್ಕಂಥದ್ದು, ಜನಗಳ ಜೀವ ಮತ್ತು ಜೀವನವನ್ನ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಪ್ರತಿಯೊಬ್ಬ ಪೊಲೀಸ್ ಅಧಿಕಾರಿಯ ಕರ್ತವ್ಯ ಆಗಿರುತ್ತೆ. ಸೊ ಈಗ ದೂರು ಕೊಡ್ಲಿಲ್ಲ, ಬರ್ಲಿಲ್ಲ ಸ್ಟೇಷನ್ಗೆ ಅಂತ ಹೇಳ್ಕೊಂಡು ಕೂತ್ಕೊಳ್ಳುವಂತ ಪರಿಸ್ಥಿತಿ ಇಲ್ಲ. ಜನಸ್ನೇಹಿಯಾಗಿ ಕರ್ತವ್ಯನ ಮಾಡಬೇಕಾಗುತ್ತೆ. ಸಾರ್ವಜನಿಕರೊಡನೆ ಒಂದು ಸಂಯಮದಿಂದ ವರ್ತಿಸ್ಬೇಕಾಗತ್ತೆ. ಅಲ್ಲಿ ಏನು ಅಸಹಾಯಕರಿದ್ದಾರೆ, ಏನು ದೌರ್ಬಲ್ಯಕ್ಕೊಳಗಾಗಿರ್ತಾರೆ, ಅಂತಹ ಒಂದು ಜಾಗಕ್ಕೆ ಪೊಲೀಸ್ನವರು ಮನೆ ಮನೆಗೆ ಹೋಗಿ ಅವರನ್ನ ಒಂದು ಸಂಯಮದಿಂದ ಅವ್ರ ಜೊತೆ ವರ್ತನೆ ಮಾಡಿಕೊಂಡು ಅಲ್ಲಿ ಅವರ ದೂರನ್ನ ಆಲಿಸಿ ತನಿಖೆಯನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಸೊ ಈ ಸಂಬಂಧವನ್ನ ಪೊಲೀಸ್ನವ್ರಿಗೂ ಕೂಡ ನಾನು ಅವ್ರಿಗೆ ತಿಳಿಸಪಟ್ಟಿದ್ದೀನಿ. ಸೊ ಆ ನಂತರ ಅವರು ಗ್ರಾಮಕ್ಕೆ ಭೇಟಿ ನೀಡಿ ನಮ್ಮ ಜಮೀನುಗಳಿಗೂ ಕೂಡ ಹೋಗಿ ಅಲ್ಲಿಯ ಗ್ರಾಮದ ಜನಗಳ ಜೊತೆಯಲ್ಲಿ ಒಂದಷ್ಟು ಮಾತುಕತೆಯನ್ನು ಮಾಡಿ ಅವರಿಗೆ ಒಂದು ಅವೇರ್ನೆಸ್ ಅನ್ನ ಮಾಡಿ, ಈ ತರ ಸಾಕಷ್ಟು ಈ ತರ ಏನು ಘಟನೆಗಳಾದಾಗ ನಮಗೆ ತಿಳಿಸ್ಬೇಕು, 112 ಫೋನ್ ಮಾಡಬೇಕು ಅನ್ನುವಂಥ ವಿಚಾರವನ್ನ ಅವರು ಬಂದು ಹೇಳಿದ್ದಾರೆ.
ಈ ಕಡೆ ಅಲ್ಲಲ್ಲ, ನಿಮ್ಮನೆ ಕಳ್ಸಕ್ಕೆ
ಸುಮ್ಮನೆ ವಿಡಿಯೋ ಹಂಗೆ.
ಈ ಕಡೆ ಬರೋಣ.
ಈ ಕಡೆಗೆ ಬಾ ಅಣ್ಣ.
ಏನ್ ಗೊತ್ತಾ, ಫಸ್ಟ್ ಆಫ್ ಆಲ್ ನಾವು ಬಂದ ಈಗ ನಿಮ್ ಕಳ್ತನ ಆಗೈತಾ, ಬಂದು ಕಂಪ್ಲೇಂಟ್ ಕೊಡ್ಬೇಕು.
ನೀನು ಹೋಗಪ್ಪ, ಹಾಕ್ ಬರೋಣ. ಓಯ್, ಅಲ್ಲಿ ಹೋಗು.
ನೀವು ಕಂಪ್ಲೇಂಟ್ ಕೊಡಕ್ಕೆ ರೆಡಿ ಇಲ್ಲ, ಏ ಹೋಗ್ಲಿ ಬಿಡು ಅಂತಂದ್ರೆ ಮತ್ತೆ ಕಳ್ಳರು ಏನ್ ಮಾಡ್ತಾರೆ, ಪ್ರತಿ ಸತಿನೂ ಹಂಗೆ ಮಾಡ್ತಾರೆ ಅವರು. ಏ ಅವ್ರ ಹೆಂಗಿದ್ರು ಕಂಪ್ಲೇಂಟ್ ಕೊಡಲ್ಲ ಬಿಡು, ಮತ್ತೆ ಕಳ್ತನ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು ಅಂತಂದು. ಫಸ್ಟು ನಿಮ್ದು ಏನೇ ವಸ್ತು ಹೋಗ್ಲಿ ಬಂದು ಕಂಪ್ಲೇಂಟ್ ಕೊಡಬೇಕು. ಇನ್ನೂ ಒಂದು ನೈಟ್ ಟೈಮು ನೀವು ಒಂದು ಸ್ವಲ್ಪ ವಾಚ್ ಮಾಡ್ತಿರ್ಬೇಕು. ಯಾರನ್ನ ಒಬ್ರು ಬೇರೆ ಊರಿಂದ ಬಂದಿರ್ತಾರೆ, ಅನುಮಾನವಾಗಿ ತಿರುಗಾಡ್ತಿರ್ತಾರೆ, ಅವ್ರಿಗೆ ಇಮಿಡಿಯೇಟಾಗಿ 112 ಫೋನ್ ಮಾಡಿ, ಇಲ್ಲ ನಮಗೆ ಫೋನ್ ಮಾಡಿ, ಇಮಿಡಿಯೇಟಾಗಿ ಬರ್ತೀವಿ. ಇಲ್ಲಿ ತಿರುಗಾಡ್ತಿರ್ತಾರೆ ಅನುಮಾನಾಸ್ಪದವಾಗಿ,
ಅವ್ರು ಬರೇ ಬ್ಯಾಟಿಗೆ ಬಂದಿದ್ದೀವಿ ಹಂಗೆ ಹಿಂಗೆ ಬರೀ ಅದನ್ನ.
ಅಂತರಿಗೆ ಫೋನ್ ಮಾಡ್ರಿ, ನಾವು ಬಂದು ಚೆಕ್ ಮಾಡ್ಕೊಂಡು ಹೋಗ್ತೀವಿ.
ಹಾಂ.
112 ಅದೇ 24 ಗಂಟೆ ರನ್ನಿಂಗಲ್ಲಿ ಇರುತ್ತೆ. ನೀವು ಫೋನ್ ಮಾಡಿದ್ದು ಒಂದು ಗಂಟೆ, 1 ಕಿಲೋಮೀಟ್ರಿಗೆ ಒಂದು ನಿಮಿಷಕ್ಕೆ 1 ಕಿಲೋಮೀಟ್ರು. ಹಿರಿಯೂರು ಎಷ್ಟು ಕಿಲೋಮೀಟ್ರ್ ಆಗುತ್ತೆ ನಿಮ್ಮದು?
25.
23. 22, 20 ನಿಮಿಷಕ್ಕೆ ಇಲ್ಲಿ ಇರ್ತೀವಿ ನಾವು ಹಿರಿಯೂರಿಂದ ಇಲ್ಲಿಗೆ. ನೀವು ಫೋನ್ ಮಾಡಿದ 20 ನಿಮಿಷಕ್ಕೆ ಇಲ್ಲಿಗೆ ಬರ್ತೀವಿ.
ಹ್ಞೂ.
ಆದ್ರಿಂದ ನಿಮಗೆ ಒಬ್ರು ಅನುಮಾನಾಸ್ಪದ ತಿರುಗಾಡ್ತಿರ್ತಾರೆ, ಅವ್ರನ್ನ ವಿಚಾರಿಸ್ಬೇಕು ಯಾರು ಎತ್ತಗಳವರು ಅಂತಂದು. ಡೌಟ್ ಬಂದಾಗ ಪಟ್ ಅಂತ ಫೋನ್ ಮಾಡ್ಬೇಕು, ನಾವು ಬಂದು ಇದು ಮಾಡ್ತೀವಿ. ಇನ್ನೂ ಒಂದು ಸುಮ್ಮನೆ ಇಲ್ಲಿ ಇಲ್ಲಿ ನೀವು ಇವಾಗ ಎಷ್ಟು ಜನ ಇದ್ದೀರಾ, ಒಬ್ಬೊಬ್ರು 500 ರೂಪಾಯಿ ಹಾಕೊಂಡ್ರು ದುಡ್ಡಾಗುತ್ತೆ. ಒಂದು CC camera ಹಾಕಿಸ್ಕೊಂಡ್ರೆ ನಿಮಗೆ ಸೇಫ್ಟಿ ಇರುತ್ತೆ. ಅವಾಗ ಹಿಂಗೆ ಕಳ್ತನ ಆದಾಗ ನಮ್ಗೆ ಬಂದು ಅದನ್ನ ಚೆಕ್ ಮಾಡಿದಾಗ ಯಾವ್ಯಾವ್ದು ಹೊಸ ಗಾಡಿಗಳಿಗೆ ಹೋಗಿದ್ದಾವೆ, ಎಷ್ಟೊತ್ತಿನಾಗ ಆಗಿದಾವೆ ಅಂತ ನಮ್ಗೆ ಇದಿರುತ್ತೆ. ಇನ್ನೂ ಒಂದು ಫಸ್ಟ್ ಆಫ್ ಆಲು ನಿಮಗೆ ಸ್ಟೇಷನಿಗೆ ಬಂದಾಗ ಎಲ್ಲರನ್ನು ಕುಂಡಿಸಿ ಎಲ್ಲರನ್ನು ಗೌರವಯುತವಾಗಿ ನಾವೆಲ್ಲ ಈಗ ನಾನು ಬರ್ತೀನಿ ಇವಾಗ ಯಾರ ಹತ್ರ ಇದು ಮಾಡಿ ಎಲ್ಲರ ಹತ್ರ ಫ್ರೆಂಡ್ಲಿಯಾಗಿ ಇದ್ದೀನಿ ತಾನೇ, ಎಲ್ಲರ ಹತ್ರ ಚೆನ್ನಾಗಿ ಮಾತಾಡ್ತೀನಿ.
ಹೌದು ಸರ್. ಹೌದೌದು ಸರ್.
ಹಂಗಾಗಿ ನಿಮ್ದು ಏನೇ ಇದ್ರು ಫಸ್ಟ್ ಹಿಂಗೆ ಆದಟ್ಟಿಗೆ ಬಂದು ಕಂಪ್ಲೇಂಟ್ ಕೊಡ್ರಿ. ಅದರಿಂದ ಏನಾಗಲ್ಲ. ಕಂಪ್ಲೇಂಟ್ ಕೊಟ್ರೆ ಏನೋ ಮಾಡ್ತಾರೆ, ಏನು ಮಾಡ್ತಾರೆ ಹೇಳಿ?
ಏನು ಮಾಡಲ್ಲ.
ಸಿಕ್ತಾಗ ಇಂಥ ಬಂದ ಬರ್ಲಿ ಅಂತ ಕರೀತಾರೆ ಅಷ್ಟೇ.
ಕರಿತೀವಿ ಅಷ್ಟೇ. ಮಾಜರಿಗೆ ಬರ್ತೀವಿ, ಮಾಜರ್ ಮಾಡ್ಕೊಂಡು ಹೋಗ್ತೀವಿ ಎಲ್ಲ. ಅದರಿಂದ ನಿಮ್ದು ಏನೇ ಕಳ್ತನ ಆಗಲಿ, ಫಸ್ಟು ಬಂದು ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡೋದಿಲ್ಲ, ಹೆದರ್ಕೆಮಂಗಿಲ್ಲ. ಈಗ ಅದಕ್ಕೋಸ್ಕರ ಈಗ ಮನೆ ಮನೆಗೆ ನಿಮ್ಮ ಮನೆ ಹತ್ರನೇ ಬಂದು ನಿಮ್ಮ ಮನೆಗೆ ಎಷ್ಟು ಜನ ಇದ್ದಾರೆ ಅವ್ರ ವಿವರ ಎಲ್ಲ ಬರ್ಕೊಂಡು ನಿಮ್ದು ಏನಾದ್ರು ಸಮಸ್ಯೆ ಐತೆ ಅಂತಂದು ಇವಾಗ ನಿಮ್ಮ ಹತ್ರನೇ ಅದಕ್ಕೆ ನೀವು ಹಿಂಗೆ ಹೆದರ್ಕೆಂತೀರ ಅಂತಾನೆ ಜನಸ್ನೇಹಿ ಹಾಕಬೇಕು ಪೊಲೀಸ್ ಅಂತಂದು ಮನೆ ಮನೆಗೆ ಬಂದು ನಾವು ಇದು ಮಾಡ್ತಿರೋದು. ಈಗ ಮನೆ ಮನೆಗಳಿಗೆ ಬಂದು ಮಾವಿನ ಮಡುಗೆ ಎಲ್ಲ ನಿಮ್ಮ ಊರಿಗೆಲ್ಲ ಬಂದು ಎಲ್ಲ ಮನೆಗೆ ಬಂದು ಬರ್ಲಿಲ್ವಾ ಎಲ್ಲರಿಗೂ ಹೇಳ್ಕೊಂಡು ಅದಕ್ಕೆ ಪ್ರತಿಯೊಬ್ಬರ ಮನೆಗಳಿಗೆ ಬಂದು ನಿಮ್ದು ಏನು ಸಮಸ್ಯೆ ಐತೆ ಏನಂತಂದು ಎಲ್ಲ ತಿಳ್ಕೊಂಡು ಇದು ಮಾಡೋದು. ಅದರಿಂದ ಫಸ್ಟ್ ಈಗ ನಿಮ್ಮ ಹೋಗ್ಯಾವ ಬಂದು ಕಂಪ್ಲೇಂಟ್ ಕೊಡ್ರಿ.
ಆಯ್ತು ಸರ್.
ಎದಕ್ಕೆ ಹೋಗ್ಬೇಡ್ರಿ. ಈಗ ಎಲ್ಲ ನಾವೆಲ್ಲ ಫ್ರೆಂಡ್ಲಿ ಆಗಿದ್ವಾ, ನಾವೇನಾದ್ರೂ ಯಾರ ಹತ್ರ ಇದು ಮಾಡ್ತೀವ, ಇನ್ನೂ ದೊಡ್ಡದಾಗುತ್ತೆ.
ಅಣ್ಣ, ಇವತ್ತು ಅದು ಸಣ್ಣದು, ನಾಳೆಕಿನ್ನ ದೊಡ್ಡದಾಗುತ್ತಪ್ಪ, ದೊಡ್ಡದಾಗುತ್ತೆ ಅವಾಗ.
ಅದರಿಂದ ಈಗ ಒಂದು ದೂರ ಕೊಡಕ್ಕೆ ಬರಲ್ಲ ಅಂತಂದ್ರೆ ನಮ್ಗೆ ಹೆಂಗೆ ಗೊತ್ತಾಗಬೇಕು?
ಕೊಡ್ಲೇಬೇಕು ಸರ್ ನಾವು, ತಪ್ಪು ನಮ್ಮದು.
ಕೊಡ್ಲೇಬೇಕು ಬಂದು.
ಮತ್ತೆ
ಬಂದು ದೂರ ಕೊಡಬೇಕು, ಹೆದರಿಕೆ ಬಾರ್ದು.
ನಾವು ಏನು ವಸ್ತು ಹೋಗಿದ್ದು ನಾವು ಹೋಗಿ ಕೊಡಲಿಲ್ಲ ಅಂದರೆ ನಮ್ಮದು ತಪ್ಪು.
ಸ್ಟೇಷನ್ಗೆ, ಸ್ಟೇಷನ್ ನಿಮ್ಮದು, ಸ್ಟೇಷನ್ನು ನಿಮ್ಮದು, ಎಲ್ಲರದು ಸ್ಟೇಷನ್ನು. ಸುಮ್ಮನೆ ಅಲ್ಲಿಗೆ ಹೋದ್ರೆ ಏನು ಮಾಡ್ತಾರೆ ಏನಂತಂದು ಹೆದರಿಕೆ ಮೊದಲ್ಲ. ಅದರಿಂದ ದಯವಿಟ್ಟು ಎಲ್ಲರೂ ಯಾರು ಹೆದರ್ಕೆಂದಂಗೆ ಆರಾಮಾಗಿ ಬಂದು ಕೂಲಾಗಿ ಕಂಪ್ಲೇಂಟ್ ಕೊಡ್ರಿ.
ಮಾನ್ಯ ಪೊಲೀಸ್ ಮಹಾನಿರ್ದೇಶಕರು ದಯವಿಟ್ಟು ಈ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಬೀಟ್ ಪೊಲೀಸ್ಗಳನ್ನ ಹೆಚ್ಚುವರಿಯಾಗಿ ನೇಮಕ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಅದೇ ರೀತಿ ಗ್ರಾಮದ ಜನತೆ, ಅದು ನಮ್ಮ ಊರಾಗಿರ್ಬೋದು ಅಥವಾ ಯಾವುದೇ ಗ್ರಾಮದ ಜನತೆ ಆಗಿರ್ಬೋದು, ಸೊ ಯಾವುದೇ ಘಟನೆಗಳು ನಡೆದಾಗ ದಯವಿಟ್ಟು 112 ಫೋನ್ ಮಾಡಿ, ಇಮ್ಮಿಡಿಯೇಟ್ ಪೊಲೀಸ್ನವ್ರು ಬರ್ತಾರೆ. ಸೊ ಎಲ್ಲ ಸಂದರ್ಭದಲ್ಲೂ ಪೊಲೀಸ್ನವರು ದೂರೋದು ತಪ್ಪಾಗುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ಪೊಲೀಸ್ನವ್ರಿಗೆ ನಾವು ಸಹಾಯ ಮಾಡಬೇಕಾಗುತ್ತೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಏ ಬಿಡು, ಅವನಿಗೇನೋ ಆಗಿದೆ, ನಾನೇ ತಲೆ ಕೆಡಿಸ್ಕೊಳ್ಳೋಣ ಅನ್ನುವಂಥ ಒಂದು ಮನಸ್ಥಿತಿಯನ್ನು ಬಿಡಬೇಕಾಗುತ್ತೆ. ಸೊ ಈ ಥರದ ಒಂದು ಘಟನೆಗಳು ನಡೆದಾಗ ದಯವಿಟ್ಟು ಗ್ರಾಮದ ಜನತೆ ಒಂದಷ್ಟು ಪೊಲೀಸ್ನವ್ರಿಗೆ ದೂರನ್ನು ಕೊಡುವುದರ ಮೂಲಕ ಆರೋಪಿನ ಅರೆಸ್ಟ್ ಮಾಡೋದಕ್ಕೆ ಪೊಲೀಸ್ನವ್ರಿಗೆ ಸಹಕಾರ ಮಾಡಿದ್ರೆ ನಿಮಗೂ ಕೂಡ ನ್ಯಾಯ ಸಿಗುತ್ತೆ ಅನ್ನುವಂಥ ವಿಚಾರದಲ್ಲಿ ನಾನು ಹೇಳ್ತಾ ಎಲ್ರಿಗೂ ನಮಸ್ಕಾರ.